Audio Jungle.
Chikkodi Lok Sabha ಚುನಾವಣೆ 2024 ನಡೆಯಲಿರುವ ಈ ಚುನಾವಣೆಗೆ ಬಹುಜನ್ ಭಾರತ್ ಪಾರ್ಟಿ ವತಿಯಿಂದ ಶ್ರೀ ಪವನ್ ಕುಮಾರ್ ಮಾಳ್ಗೆ ಇವರು ಕಣಕ್ಕೆ ಇಳಿಯುವ ಸಾಧ್ಯತೆ ಇರುತ್ತದೆ. ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಕಸ್ಬೆ ಇವರ ಮಾರ್ಗದರ್ಶನದಲ್ಲಿ ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಬಹುಜನ ಭಾರತ್ ಪಾರ್ಟಿ ವತಿಯಿಂದ ಶ್ರೀ ಪವನ್ ಕುಮಾರ್ ಮಾಳ್ಗೆ ಇವರಿಗೆ ಕಣಕ್ಕೆ ಇಳಿಸುವ ಸಾಧ್ಯತೆ ಇರುತ್ತದೆ. ಶ್ರೀ ಪವನ್ ಕುಮಾರ್ ಮಾಳ್ಗೆ ಇವರು ಸಮಾಜ ಸೇವಕರು, ಸಂಘಟನೆಯ ಚತುರರು, ರಾಜಕೀಯ ಅನುಭವಿ, ದೇಶದ ಅಭಿವೃದ್ಧಿಯ ಬಯಸುವ ದೃಢ ಹಿತಚಿಂತಕರು ಆಗಿರುತ್ತಾರೆ. ಶ್ರೀ ಪವನ್ ಕುಮಾರ್ ಮಾಳ್ಗೆ ಚಿಕ್ಕೋಡಿ ಲೋಕಸಭಾ ಬಹುಜನ ಭಾರತ್ ಪಾರ್ಟಿಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲು ಬಯಸಿದ್ದಾರೆ. TEJ PRABHU NEWS, Chikkodi.